ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನಾನು 1/4 kg mutton ತೊಗೊಂಡಿದ್ದೀನಿ. ಈ ಮಟನ್ನು ಸ್ವಲ್ಪ ಪೆಪ್ಪರ್ ಹಾಕಿಬಿಟ್ಟು ಮೆಂತ್ಯ ಸೊಪ್ಪು ಹಾಕಿ ನಾನು ಮಟನ್ fry ಮಾಡೋದು ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಸೂಪರಾಗಿರುತ್ತೆ. ನೋಡಿ, ಒಂದು ಕುಕ್ಕರ್ ಇಟ್ಕೋಬೇಕು. ಆ ಕುಕ್ಕರ್ಗೆ ಒಂದು 2ರಿಂದ 3 ಸ್ಪೂನು ಎಣ್ಣೆ ಹಾಕೋಣ. ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಸಣ್ಣಕ್ಕೆ ಈರುಳ್ಳಿ ಹೆಚ್ಚಿ ಹಾಕೊಳ್ಳಿ. ಸ್ವಲ್ಪ ಇದು ಹಸಿ ವಾಸನೆ ಹೋಗ್ಬೇಕು, ಸ್ವಲ್ಪ fry ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಹಸಿ ವಾಸನೆ ಹೋಗಿದೆ. ಇವಾಗ ನಾನು 1/4 kg mutton ಇದಕ್ಕೆ ಹಾಕ್ತಾಯಿದ್ದೇನೆ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಇದನ್ನು ಮಿಕ್ಸ್ ಮಾಡಿ 2 ವಿಸಿಲು ಬರ್ಸೋಣ ಇದಕ್ಕೆ. ಯಾಕಂದರೆ ಇದು ಮಟನ್ ಇರೋದಕ್ಕೆ ಸ್ವಲ್ಪ ಒಂದೆರಡು ವಿಸಿಲ್ ಹೊಡಿಬೇಕು. ಇದನ್ನ 2 ವಿಸಿಲ್ ಹೊಡಿದ್ರಾಗೆ ಅದಕ್ಕೆ ಹಾಗೂ ಮಸಾಲೆ ಎಲ್ಲ ನಾನು ರೆಡಿ ಮಾಡ್ತೀನಿ. ನೋಡಿ, ಮಟನ್ನು 2 ಸೀಟಿ ಹೊಡೆದಿದೆ. ಅದಕ್ಕೆ ಹಾಕೋ ಐಟಮ್ಸು ತೋರಿಸ್ತೀನಿ. ಇದು ಮೆಂತ್ಯ ಸೊಪ್ಪು, ಅರ್ಧ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ದಪ್ಪ ದಪ್ಪ ರುಬ್ಕೋಬೇಕು. ಅರ್ಧ ಹೋಳು ಲಿಂಬೆಹಣ್ಣು ಹಾಕೋಣ. ಟೊಮೊಟೊ ಮಾತ್ರ ಇದಕ್ಕೆ ಹಾಕಬಾರ್ದು. ಆಮೇಲೆ ಮೆಂತೆ, ಚಿಲ್ಲಿ ಪೌಡ್ರು, ಧನಿಯಾ, ಪೆಪ್ಪರು ಎಲ್ಲ ಹಾಕೋದು ನಾನು ತೋರಿಸ್ತೀನಿ. ಈಗ ಒಗ್ಗರಣೆ ಹಾಕ್ತೀನಿ, ಬನ್ನಿ. ನೋಡಿ, ಒಂದು ಬಾಣಲಿ ಇಟ್ಕೋಬೇಕು. ಆ ಬಾಣಲಿಗೆ ನಾವು ಫಸ್ಟೇ ಮಟನ್ಗೆ ಒಂದು 2 ಸ್ಪೂನ್ ಹಾಕಿದ್ದೀವಿ. ಇವಾಗ ಒಗ್ಗರಣೆಗೆ ಇನ್ನೊಂದು 2 ಸ್ಪೂನ್ ಎಣ್ಣೆ ಹಾಕ್ತೀನಿ. ಸ್ವಲ್ಪ ಎಣ್ಣೆ ಪೆಪ್ಪರ್ fryಗೆ ಎಣ್ಣೆ ಜಾಸ್ತಿ ಇದ್ರನ್ನ ತುಂಬ ಚೆನ್ನಾಗಾಗೋದು. ಇವಾಗ ಇದು ಎಣ್ಣೆ ಸ್ವಲ್ಪ ಕಾಯಲಿ. ನೋಡಿ, ಇವಾಗ ಎಣ್ಣೆ ಕಾದಿದೆ. ಒಂದು ಏಲಕ್ಕಿ, ಒಂದು ಲವಂಗ, ಒಂದು 3 ಚಕ್ಕೆ ಪೀಸು ಹಾಕ್ಬಿಟ್ಟು ನಾವು ಎಣ್ಣೆಲ್ಲೇ fry ಮಾಡೋಣ. ಯಾಕಂದರೆ ನಾವು ಗರಂ ಮಸಾಲ ಹಾಕ್ತೇವಲ್ವ, ಅದಕ್ಕೆ ಸ್ವಲ್ಪ ಕಮ್ಮಿ ಕಮ್ಮಿ ಹಾಕಬೇಕು. 1/4 kg ಇರೋದ್ರಿಂದ ಇಷ್ಟೇ ಸಾಕು ಅಂತ ನಾನು ಹಾಕಿದ್ದೀನಿ. ಅರ್ಧ ಈರುಳ್ಳಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಕರಿಬೇವು ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೀವಲ್ವ, ದಪ್ಪ ದಪ್ಪ ಮಾಡ್ಕೋಬೇಕು, ಸಣ್ಣಕ್ಕೆ ಮಾಡೋಕ್ಕೆ ಹೋಗಬೇಡಿ, ದಪ್ಪ ಇದ್ರೇ ಚೆನ್ನಾಗಿರೋದು. ಸ್ವಲ್ಪ ಇದು ಎಣ್ಣೆಯಲ್ಲಿ fry ಆಗಲಿ. ನೋಡಿ, ಇವಾಗ ನಾನು 1/4 kg mutton ಬೇಯಿಸ್ಕೊಂಡಿದ್ನಲ್ವ, ಈಗ ಇದನ್ನು ಎಲ್ಲ ಹಾಕ್ಕೊತಾ ಇದ್ದೀನಿ. ಇವಾಗ ಮೆಂತ್ಯ ಸೊಪ್ಪು, ಪುದೀನ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಗರಂ ಮಸಾಲ, ಇವಾಗ 1 ಸ್ಪೂನು ಚಿಲ್ಲಿ ಪೌಡ್ರು. ನಿಮ್ಮ ಖಾರ ಜಾಸ್ತಿ ಬೇಕಾದ್ರೆ ನೀವು ಖಾರ ಹಾಕ್ಕೋಬೋದು. ನಾನು ಸ್ವಲ್ಪ ಕಡಿಮೆ ಅಂತ ಇಷ್ಟು ಕಡಿಮೆ ಹಾಕ್ತೇನೆ. ಯಾಕಂದರೆ ಪೆಪ್ಪರ್ ಪೌಡ್ರ್ ಹಾಕೋದ್ರಿಂದ ತುಂಬ ಖಾರ ಆಗುತ್ತಂತ ನಾನು ಒಂದೇ ಒಂದು ಸ್ಪೂನು ಚಿಲ್ಲಿ ಪೌಡ್ರ್ ಹಾಕ್ತಿದ್ದೀನಿ. ಇವಾಗ ಸ್ವಲ್ಪ ಇದು ಬೇಯಲಿ. ನೋಡಿ, ಒಂದು ಚಿಕ್ಕ ಬಾಣಲೆ ಇಟ್ಕೊಂಡು 2 ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ ಚೆನ್ನಾಗಿ ಹುರ್ಕೋಬೇಕು ನಾವು. ಯಾಕಂದರೆ ಪೆಪ್ಪರ್ ಪೌಡ್ರಿಗೆ ಇದೇ ಮಜಾ ಇರೋದು, ಇದೇ ಚೆನ್ನಾಗಿರೋದು. ಈ ಸ್ವಲ್ಪ ಕಪ್ಪಾಗೋವರೆಗೂ ನಾವು ಇದನ್ನು ಹುರಿಬೇಕು. ನೋಡಿ, ಧನಿಯಾ ಪುಡಿ ಈ ಥರ ಕಪ್ಪಗಾಗಬೇಕು. ಆ ಥರ 1-2 ಸ್ಪೂನ್ ಧನಿಯಾ ಪುಡಿ ಈ ಥರ ನೀವು ಹುರಿದು ರೆಡಿ ಮಾಡಿ ಇಟ್ಕೊಳ್ಳಿ. ಲಾಸ್ಟಿಗೆ ಇದನ್ನು ಫೈನಲಾಗಿ ಹಾಕೋದು. ನೋಡಿ, ಇವಾಗ ಚೆನ್ನಾಗಿ ಎಣ್ಣೆಲೆಲ್ಲ ಬೆಂದಿದೆ. ಇವಾಗ ನಾನು ಲಾಸ್ಟ್ಗೆ ಪೆಪ್ಪರ್ ಪೌಡ್ರು ನೋಡಿ, ಕಪ್ಪಗಾಗೋವರೆಗೂ ನಾನು ಧನಿಯಾ ಪೌಡ್ರು ಹುರ್ಕೊಂಡಿದ್ನಲ್ವ, ಧನಿಯಾ ಪುಡಿ. ನೋಡಿ, ನಾನು ಮಟನ್ ಬೇಯ್ಸೋಕೆ 1 ಸ್ಪೂನ್ ಹಾಕಿದ್ದೆ. ಇವಾಗ ಇನ್ನೊಂದು ಅರ್ಧ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕಿಬಿಟ್ಟು ಒಂದು ಸತಿ ನಾವು ಫ್ರೈ ಮಾಡಿಬಿಟ್ರೆ ಇದು ಫ್ರೈ ರೆಡಿ ಆಯಿತು. ಸ್ವಲ್ಪ ಕಸೂರಿ ಮೇಥಿ ಹಾಕೋಣ. ಸ್ವಲ್ಪ ಕಸೂರಿ ಮೇಥಿ ಹಾಕ್ಬಿಟ್ಟು ಒಂದು ಸತಿ ನಾವು ಈ ಥರ ತಿರುಗಿಬಿಟ್ರೆ ಪೆಪ್ಪರು ಮೆಂತೆ ಮಟನ್ ರೆಡಿ. ಇದೊಂದು ಸತಿ ನೀವು ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಟ್ರೈ ಮಾಡ್ತೀರಿ ಅಂದ್ಕೊಂಡಿದ್ದೀನಿ. ಸೂಪರಾಗಿರುತ್ತೆ, ತುಂಬ ಟೇಸ್ಟ್ ಕೊಡುತ್ತೆ ಇದು. ಯಾವಾಗೂ chicken, mutton, mutton sambar, mutton fry, biryani ಇದೇ ಥರ ಮಾಡ್ಕೊಂಡು ತಿಂದಿದ್ದೀರಾ. ಇವಾಗ ಮೆಂತೆ ಹಾಕಿಬಿಟ್ಟು ಈ ಥರ ಒಂದು ಪೆಪ್ಪರು ಧನಿಯಾ ಪುಡಿ ಹಾಕಿ ಫ್ರೈ ಮಾಡಿ ತಿಂದು ನೋಡಿ ಹೇಗಿರುತ್ತಂತೆ ನಿಮಗೆ ಗೊತ್ತಾಗುತ್ತೆ. ಲಾಸ್ಟಿಗೆ ನಾವು ಟೊಮೊಟೊನ ಹಾಕಿರಲ್ಲ, ಸ್ವಲ್ಪ ಹುಳಿ ಬೇಕಾಗುತ್ತೆ, ಅರ್ಧ ಲಿಂಬೆ ಹುಳಿ ಈ ಥರ ಹಾಕ್ಬಿಟ್ಟು ನಾವು ಒಂದು ಸತಿ ತಿರುಗಿಬಿಟ್ಟು ಜಾಸ್ತಿ ಹೊತ್ತು ಹಾಕಿ ಇದನ್ನು ಇಡಬಾರ್ದು. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಆಫ್ ಮಾಡಿ ಈ ಥರ ನಾವು ಫ್ರೈ ಮಾಡಿಕೊಂಡು ನಾವು ತಟ್ಟೆಗೆ ಸರ್ವ್ ಮಾಡ್ಕೊಂಡು ತಿಂದರೆ ವಾವ್, ಅಷ್ಟು ಮಜವಾಗಿರುತ್ತೆ ಇದು. ಇವಾಗ ನಾನು ತಟ್ಟೆಗೆ ಸರ್ವ್ ಮಾಡಿ ತೋರಿಸ್ತೀನಿ, ಬನ್ನಿ. ನೋಡಿ, ಮಟನ್ನು ಮೆಂತೆ ಪೆಪ್ಪರ್ ಫ್ರೈ ರೆಡಿಯಾಗಿದೆ. ಇದು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಚಳಿಗಾಲದಾಗಂತೂ ಸೈಡಿಗೆ ಅನ್ನದ ಜೊತೆಗೆ ಚಪಾತಿಗೆ ನಂಚ್ಕೊಳ್ಳೋಕ್ಕೆ ಸೂಪರಾಗಿರುತ್ತೆ. ಇದೊಂದು ಸತಿ ನೀವು ಟ್ರೈ ಮಾಡಿ ನೋಡಿ ಹೇಗಿರುತ್ತಂತ ನಿಮಗೆ ಗೊತ್ತಾಗುತ್ತೆ. ಈ ಮಟನ್ ಪೆಪ್ಪರ್ ಫ್ರೈ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.